ಕರುನಾಡ ಕಲ್ಪವೃಕ್ಷ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿಯ ಪ್ರಾಯೋಜಿತ ಕಾರ್ಯಕ್ರಮ ತೆಂಗಿನ ಮರದ ಮಿತ್ರರು, ಫ್ರೆಂಡ್ಸ್ ಆಫ್ coconut ಟ್ರೀ ಹಾಗೂ ಕೇರ ಸುರಕ್ಷಾ ವಿಮೆ ಕುರಿತು ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಪ್ರಾದೇಶಿಕ ಕಾರ್ಯಾಲಯದ ಹಿರಿಯ ಕ್ಷೇತ್ರ ಅಧಿಕಾರಿ ಜಿ ಧನಶೇಖರ್ ಅವರೊಂದಿಗೆ ಸಂದರ್ಶನ. ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ ಧನಶೇಖರ್ ಅವರಿಗೆ.
ನಮಸ್ಕಾರ ಸರ್.
ತೆಂಗು ಅಭಿವೃದ್ಧಿ ಮಂಡಳಿ ಇತ್ತೀಚೆಗೆ ತೆಂಗಿನ ಮರದ ಮಿತ್ರರು ಅಂದರೆ ಫ್ರೆಂಡ್ಸ್ ಆಫ್ coconut ಟ್ರೀ ಅನ್ನುವಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ, ತುಂಬ ಪ್ರಚಲಿತದಲ್ಲಿದೆ. ಏನು ಈ ಒಂದು ಯೋಜನೆಯ ಉದ್ದೇಶ ಏನಿದೆ ಅಂತೀರ ತಾವು?
ಈ ಯೋಜನೆ ಉದ್ದೇಶ ಸರ್, ದಿನ ದಿನ ತೆಂಗಿನಕಾಯಿ ಕೊಯ್ಯೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಹ್ಞೂ
ಈ ಸಮಸ್ಯೆ ನಿವಾರಣೆಗೋಸ್ಕರ ತೆಂಗು ಅಭಿವೃದ್ಧಿ ಮಂಡಳಿ 2011 ಆಗಸ್ಟ್ 17ರಿಂದ ತರಬೇತಿ ಕಾರ್ಯಕ್ರಮ ಪ್ರಾರಂಭಿಸಿದ್ದಾರೆ.
ಹ್ಞೂ ಏನೇನು ತರಬೇತಿ ಕೊಡ್ತೀರಾ ನೀವು?
ಈ ತರಬೇತಿಯಲ್ಲಿ ತೆಂಗು ನಿರ್ವಹಣಾ, ನರ್ಸರಿ ಮ್ಯಾನೇಜ್ಮೆಂಟು, ರೋಗ ಕೀಟಗಳ ನಿರ್ವಹಣಾ ಮತ್ತು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟು, ಪ್ರಥಮ ಚಿಕಿತ್ಸಾ, ಯೋಗ, ಆ ಥರ ಎಲ್ಲ ಒಂದು ವಾರ ಕಾರ್ಯಕ್ರಮ ಸರ್ ಇದು. ಇಷ್ಟೆಲ್ಲ ನಾವು ಹೇಳ್ಕೊಡ್ತೀವಿ.
ಈ ತರಬೇತಿನಲ್ಲಿ ತೆಂಗನ್ನು ಹೇಗೆ ಕೊಯ್ಲು ಮಾಡಬೇಕು, ಹೆಂಗೆ ಹಾರ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಮರ ಹತ್ತಿಸೋದು, ಅವ್ರಿಗೆ ಅವ್ರ ಕೈಯಿಂದ ಕಾಯನ್ನು ಕೀಳಿಸೋದು ಇದೆಲ್ಲ ಮಾಡ್ತೀರಾ?
ಅದೆಲ್ಲ ಮಾಡ್ತೀವಿ ಸರ್. ಈ ಟ್ರೈನಿಂಗ್ ಕಾರ್ಯಕ್ರಮ ಮರ ಹತ್ತು ಟ್ರೈನಿಂಗ್ ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಎಳನೀರು ಯಾವ ಥರ ಹಾರ್ವೆಸ್ಟ್ ಮಾಡಬೇಕಾಗತ್ತೆ, ಮೆಚೂರ್ನಟ್ ಯಾವ ಥರ ಮಾಡ್ಬೋದು, ಇದೆಲ್ಲ ಅವ್ರಿಗೆ ಹೇಳ್ಕೊಡ್ತಾರೆ ಸರ್ ಈ ತರಬೇತಿಯಲ್ಲಿ.
ಹ್ಞೂ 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 ಮತ್ತು ಈ ತರಬೇತಿ ಪಡ್ಕೋಬೇಕು ಅಂದರೆ ತೆಂಗಿನ ಮರದ ಮಿತ್ರರು ಅನ್ನುವಂತಹ ಒಂದು ತರಬೇತಿ ಪಡ್ಕೋಬೇಕಂದ್ರೆ ವಯಸ್ಸು ಎಷ್ಟಿರಬೇಕು ಅಂತೀರ ತಾವು?
ಈ ತರಬೇತಿನ 18ರಿಂದ 40 ವರ್ಷ ಇರಬೇಕು ಸರ್. ಯುವಕರು ಇದ್ದರೆ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಮತ್ತು ಈ ತರಬೇತಿಯನ್ನು ಕೇವಲ ಪುರುಷರಿಗೂ ಕೊಡ್ತೀರಾ ಅಥವಾ ಮಹಿಳೆಯರಿಗೂ ಕೊಡ್ತೀರಾ?
ಪುರುಷರು ಮತ್ತು ಆಸಕ್ತರ ಮಹಿಳೆಯರಿಗೂ ಕೊಡ್ತೀವಿ ಸರ್.
ದೇಶಾದ್ಯಂತ ಇದುವರೆಗೆ ಎಷ್ಟು ಜನಕ್ಕೆ ನೀವು ತರಬೇತಿಯನ್ನು ಕೊಟ್ಟಿದ್ದೀರಾ?
50,000 ಜನಕ್ಕೆ ಇದುವರೆಗೂ ಕೊಟ್ಟಿದ್ದೀವಿ ಸರ್ ನಮ್ಮ ತೆಂಗು ಅಭಿವೃದ್ಧಿ ಮಂಡಳಿಯಿಂದ.
ಅದರಲ್ಲಿ ಮಹಿಳೆಯರು ಇದ್ದಾರಾ?
ಮಹಿಳೆಯರು ಸುಮಾರು 526 ಜನ ಇದ್ದಾರೆ ಸರ್.
ಮಹಿಳೆಯರು ಕೂಡ ನಿಮ್ಮಲ್ಲಿ ತರಬೇತಿಯನ್ನು ಪಡೆದುಕೊಂಡಿದ್ದಾರೆ. ಹೇಗೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಈಗ?
ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ ಸರ್. ಅವರೆಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಅವರು ದಿನಕ್ಕೆ ಸುಮಾರು 1,000ರಿಂದ 1,500 ರೂಪಾಯಿ ಸಂಪಾದನೆ ಮಾಡ್ಕೊತಾ ಇದ್ದಾರೆ.
ಈಗ ಹೊಸದಾಗಿ ನಾವು ತರಬೇತಿ ಪಡ್ಕೋಬೇಕು ಅನ್ನೋದಾದರೆ ಅವರು ಯಾರನ್ನ ಸಂಪರ್ಕ ಮಾಡಬೇಕು?
ಸ್ಥಳೀಯ ಕೃಷಿ ವಿಜ್ಞಾನ ಕೇಂದ್ರ, ತೆಂಗು ಅಭಿವೃದ್ಧಿ ಮಂಡಳಿ ಹಾಗೂ ತೋಟಗಾರಿಕೆ ಇಲಾಖೆ ಅವನ್ನು ಸಂಪರ್ಕ ಮಾಡಬಹುದು ಸರ್.
ಅವ್ರನ್ನ ಸಂಪರ್ಕ ಮಾಡ್ಬೋದು. ಈ ತರಬೇತಿಗಾಗಿ ಅವರು ಯಾವ ಸಂಖ್ಯೆಗೆ ಅವರು ಕರೆ ಮಾಡಬಹುದು ಅಂತೀರಾ?
ನಮ್ಮ ಸಂಪರ್ಕ ಸಂಖ್ಯೆ 08026593750ಕ್ಕೆ ಸಂಪರ್ಕ ಮಾಡಬೇಕು ಸರ್.
ಸಂಪರ್ಕ ಮಾಡಬೇಕಾದಂತಹ ನಿಮ್ಮ ಸಂಪರ್ಕ ಸಂಖ್ಯೆ 08026593750 ಈ ಒಂದು ಸಂಖ್ಯೆಗೆ ಅವರು ಕರೆ ಮಾಡಿ ತರಬೇತಿಗಾಗಿ ತಮ್ಮ ಹೆಸರನ್ನು ನೋಂದಾಯಿಸ್ಕೋಬಹುದು.
ನೋಂದಾಯಿಸ್ಕೋಬೋದು ಸರ್.
ಹಾಂ ಹಾಂ. ಮತ್ತು ಈ ತರಬೇತಿ ಎಲ್ಲೆಲ್ಲಿ ಕೊಡ್ತೀರಾ ನೀವು?
ಈ ತರಬೇತಿ ಕಾರ್ಯಕ್ರಮ ಕೃಷಿ ವಿಜ್ಞಾನ ಕೇಂದ್ರ, ತೆಂಗು ಅಭಿವೃದ್ಧಿ ಮಂಡಳಿ DSP ಫಾರ್ಮ್ಸಲ್ಲಿ, ತೋಟಗಾರಿ ಇಲಾಖೆ ಟ್ರೈನಿಂಗ್ ಸೆಂಟರ್ಸಲ್ಲಿ ಕೊಡ್ತೀವಿ ಸರ್.
ಹಾಂ ಹಾಂ. ಮತ್ತು ಈ ತರಬೇತಿ ಅವಧಿಯಲ್ಲಿ ಅವ್ರಿಗೇನನ್ನ ಗೌರವ ವೇತನ ಕೊಡ್ತೀರಾ ಹೇಗೆ?
ಒಂದು ವಾರಕ್ಕೆ ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ ಸರ್.
ಹ್ಞೂ
ಅವ್ರಿಗೆ ಡೈಲಿ ಫುಡ್ ಆ್ಯಂಡ್ ಅಕಾಮಿಡೇಷನ್ ಕೊಡ್ತೀವಿ.
ಹ್ಞೂ
ಆಮೇಲೆ ಈ ಟ್ರೈನಿಂಗ್ ಅನಂತರ ಅವ್ರಿಗೆ ಮರಾತು ಮಿಷನ್ನು ಮತ್ತು ಕೇರ ಸುರಕ್ಷಾ ವಿಮಾ ಯೋಜನಾ ಸರ್ಟಿಫಿಕೇಟು ಮತ್ತು ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಡ್ತೀವಿ. ಈ ಟ್ರೈನಿಂಗ್ ಸರ್ಟಿಫಿಕೇಟ್ ತಗೊಂಡು ಅವರು ತೆಂಗು ಅಭಿವೃದ್ಧಿ ಮಂಡಳಿ DSP forms ಆಗ್ಬೋದು ಮತ್ತು ತೆಂಗು ಸಂಶೋಧನಾ ಕೇಂದ್ರದಲ್ಲಿ ಇವರು ಕೆಲಸ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ. ಜೊತೆಗೆ ಯಾರನ್ನ ತೆಂಗನ್ನು ಕೊಯ್ಲು ಮಾಡಬೇಕಂದ್ರೆ ಅವರು ಅವ್ರನ್ನ ಕರೆಸಿ ತೆಂಗನ್ನು ಕೊಯ್ಲು ಮಾಡಬಹುದು.
ಮಾಡ್ಬೋದು sir. Just like skill labour ಥರ ಕೆಲಸ ಮಾಡ್ಕೋಬೋದು ಸರ್. ಒಂದು ಮರಕ್ಕೆ ಮಿನಿಮಮ್ ಇವಾಗ ಪ್ರೆಸೆಂಟ್ ರೇಟಲ್ಲಿ 40 ರೂಪಾಯಿ ಕೊಡ್ತಾಯಿದ್ದೀವಿ ಸರ್.
ಅವರು
ಅದೇ ಥರ ಅವರು ಒಂದು ದಿವಸಕ್ಕೆ ಆ್ಯಾವರೇಜ್ 30ರಿಂದ 40 ಮರ ಹತ್ತಿದ್ರೆ ಅವ್ರು 1200 ರೂಪಾಯಿ ಸಂಪಾದನೆ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಸರ್ ಅವ್ರಿಗೆ.
ತರಬೇತಿಯನ್ನು ಪಡೆದ ಮೇಲೆ ಅವರು ಯಾವ ಥರ ಪ್ರಯೋಜನವನ್ನು ಇನ್ನು ಹೆಚ್ಚಾಗಿ ಪಡ್ಕೋಬಹುದು ಅಂತೀರಾ?
ಈ ತರಬೇತಿ ಅನಂತರ ಸರ್ ಅವ್ರಿಗೆ ಎಲ್ಲ ತೆಂಗು ಬಗ್ಗೆ ಎಲ್ಲ ಅವ್ರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ.
ಹ್ಞೂ
ಅದರಿಂದ ಅವರು ಜಸ್ಟ್ ಲೈಕ್ ಸ್ಕಿಲ್ಡ್ ಲೇಬರ್ ಥರ ಕೆಲಸ ಮಾಡ್ಕೋಬೋದು. ಒಂದು ದಿವಸಕ್ಕೆ 1000 ರೂಪಾಯಿಂದ 1500 ರೂಪಾಯಿ ಸಂಪಾದನೆ ಮಾಡ್ಕೋಬೋದು.
ಹ್ಞೂ
ಈ ಥರ ಎಲ್ಲ ಅವ್ರಿಗೆ ಬೆನಿಫಿಟ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ. ಧನಶೇಖರ್ ಅವರೇ, ನಮಗೆ ಗೊತ್ತಿರುವಂತಹ ಒಂದು ಮಾಹಿತಿಯ ಪ್ರಕಾರ ನಿಮ್ಮಲ್ಲಿ ತರಬೇತಿ ಪಡೆದಂತಹ ತೆಂಗು ಕುಶಲ ಕಾರ್ಮಿಕರು ಒಂದು ವಾಟ್ಸಾಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿಕೊಂಡಿದ್ದಾರೆ. ತೆಂಗು ಬೆಳೆಗಾರರಾಗಿರಬಹುದು ಅಥವಾ ಯಾರಿಗೆ ಕುಶಲ ಕಾರ್ಮಿಕರ ಅವಶ್ಯಕತೆ ಇದೆ ಅವರು ಆ ಒಂದು ಗುಂಪನ್ನು ಸಂಪರ್ಕ ಮಾಡಿದರೆ ತರಬೇತಿ ಪಡೆದಂತಹ ಕುಶಲ ಕಾರ್ಮಿಕರು ಅವರ ಒಂದು ಸಂಪರ್ಕಕ್ಕೆ ಬಂದು ತೆಂಗಿನ ಕೊಯ್ಲಾಗಿರಬಹುದು, ಹೈಬ್ರಿಡೈಸೇಷನ್ ಆಗಿರಬಹುದು ಅಥವಾ ನರ್ಸರಿ ಮ್ಯಾನೇಜ್ಮೆಂಟ್ ಆಗಿರಬಹುದು, ತೆಂಗಿನ ಬೆಳೆಯಲ್ಲಿ ಯಾವುದೇ ಒಂದು ಕೆಲಸವನ್ನು ಅವ್ರ ಮುಖಾಂತರ ಮಾಡಿಸ್ಕೋಬಹುದು ಸುಲಭವಾಗಿ ಅಂತ ನಾನು ಕೇಳಿದ್ದೀನಿ. ನಿಮ್ಮಲ್ಲಿ ತರಬೇತಿ ಪಡೆದಂತಹ ಈ ಒಂದು ತೆಂಗು ಕುಶಲ ಕಾರ್ಮಿಕರು ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತೀರ ತಾವು?
ಆಗ್ತಾಯಿದೆ ಸರ್. ಕೃಷಿ ವಿಜ್ಞಾನ ಕೇಂದ್ರ, ತೆಂಗು ಅಭಿವೃದ್ಧಿ ಮಂಡಳಿ DSP form ಹತ್ರ, ತೋಟಗಾರಿಕೆ ಇಲಾಖೆ ಹತ್ರ ಎಲ್ಲ ರಿಸರ್ಚ್ ಸ್ಟೇಷನ್ ಎಲ್ಲ ಇವ್ರು ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಇವ್ರಿಗೆಲ್ಲ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ದೀವಿ.
ಹ್ಮ್
ಆ ವಾಟ್ಸಪ್ ಗ್ರೂಪಲ್ಲಿ ಇದುವರೆಗೆ ನಮ್ಮ ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಆಫೀಸಲ್ಲಿ ಒಂದು ಸುಮಾರು ಒಂದು 700 ಜನ ನಮೂದು ಪಡಿಸ್ಕೊಂಡಿದ್ದಾರೆ.
ಹ್ಮ್
ಇನ್ನೂ ಅವ್ರು ಯಾರೇ ಇದ್ದರೆ ನಮ್ಮ ಆಫೀಸ್ಗೆ ಫೋನ್ ಮಾಡಿದರೆ ನಾವು ಅವ್ರ ನೇಮ್ ಎಂಟ್ರಿ ಮಾಡಿ ಇದು ಮಾಡ್ಕೊತೀವಿ ಸರ್.
ಹ್ಮ್. ಒಬ್ಬ ನುರಿತ ತರಬೇತುದಾರ ಬೇಕು ಅಂದರೆ 08026593759 ಈ ಸಂಖ್ಯೆಗಳಿಗೆ ಕರೆ ಮಾಡಿ ನಿಮ್ಮನ್ನು ಸಂಪರ್ಕ ಮಾಡಬಹುದು. ಇದುವರೆಗೆ ತಾವು ಹೇಳ್ತಾ ಇದ್ರಿ ಕೇರ ಸುರಕ್ಷಾ ವಿಮೆಯನ್ನು ಕೂಡ ನಾವು ಮಾಡ್ತೀವಿ ಅಂತ. ಏನು ಈ ಒಂದು ಕೇರ ಸುರಕ್ಷಾ ವಿಮೆಯ ಒಂದು ಉದ್ದೇಶ ಏನು, ಹೇಗೆ ಮಾಡ್ಕೊಳ್ಳೋದು?
ಈ ಕೇರ ಸುರಕ್ಷಾ ವಿಮಾ ಯೋಜನಾ ರೈತರಿಗೆ ಮತ್ತು ಟ್ರೈನಿಂಗ್ ಪ್ರೋಗ್ರಾಮ್ ತಗೊಂಡಿರೋರಿಗೆ ವಿಮಾ ಯೋಜನೆ ಉಪಯೋಗಿಸ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್. ಕೇರ ಸುರಕ್ಷಾ ವಿಮೆಯನ್ನು ಪಡ್ಕೋಬೇಕಾದ್ರೆ ಎಷ್ಟು ವಿಮೆಯನ್ನು ಕಟ್ಟಬೇಕು ಅವರು?
239 ರೂಪಾಯಿ ಕಟ್ಟಬೇಕಾಗುತ್ತೆ ಸರ್.
ಒಟ್ಟು ವಿಮೆ ಮೊತ್ತ
956 ರೂಪಾಯಿ. ತೆಂಗು ಅಭಿವೃದ್ಧಿ ಮಂಡಳಿ 717 ರೂಪಾಯಿ ಕಟ್ತದೆ ಸರ್.
ಅಂದರೆ ತೆಂಗು ಅಭಿವೃದ್ಧಿ ಮಂಡಳಿಯ ಒಂದು ಪಾಲುದಾರಿಕೆ ಕೂಡ ಇದೆ.
ಇದೆ ಸರ್.
25% ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಈಗ ಒಂದು ಸಲ ಅವರು ವಿಮೆಯನ್ನು ಪಡ್ಕೊಂಡಿದ್ದಾರೆ ಅಂದರೆ ಎಷ್ಟು ದಿನಗಳವರೆಗೆ ಆ ಒಂದು ವಿಮೆ ಚಾಲ್ತಿಯಲ್ಲಿರುತ್ತೆ ಅಂತೀರ ತಾವು?
ಒಂದು ವರ್ಷವರೆಗೆ ವ್ಯಾಲಿಡಿಟಿ ಇರುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಅವರು ರೆನ್ಯೂವಲ್ ಮಾಡ್ಕೋಬೇಕಾಗುತ್ತೆ.
ಮತ್ತು ಅಷ್ಟೇ.
ಅಷ್ಟೇ 239 ಕಟ್ಟಬೇಕು.
ಹ್ಞೂ
ಕಟ್ಟಿದರೆ ಅವರು ಮತ್ತೆ ರೆನ್ಯೂವಲ್ ಆಗುತ್ತೆ
ಹ್ಞೂ ಒಬ್ಬ ವಿಮೆ ಪಾಲಿಸಿದಾರ ತೆಂಗಿನ ಮರ ಹತ್ತಕ್ಕೋಗಿ ಅಥವಾ ತೆಂಗಿನ ತೋಟದಲ್ಲಿ ಕೆಲಸ ಮಾಡೋಕ್ಕೋಗಿ ಆಗಬಾರ್ದಂತಹ ತೊಂದರೆ ಏನಾದರೂ ಆದರೆ ಈ ಒಂದು ಕೇರ ಸುರಕ್ಷಾ ವಿಮೆಯಿಂದ ಏನೇನೋ ಅವ್ರಿಗೆ ಸವಲತ್ತು ಸಿಗುತ್ತೆ ಅಂತೀರ ತಾವು?
ಸರ್. ಸಪೋಸ್ ಮರ ಹತ್ತುವಾಗ ಸಾವು ಸಂಭವಿಸಿದರೆ ಅವ್ರಿಗೆ 7 ಲಕ್ಷ ರೂಪಾಯಿ ಅವ್ರಿಗೆ ಡೈರೆಕ್ಟ್ ಕೊಡ್ತೀವಿ ಸರ್. ಅದೇ ಥರ ಸಪೋಸ್ ಸೆಮಿ ಆಕ್ಸಿಡೆಂಟ್ ಆದರೆ ಅವ್ರಿಗೂ 3,50,000 ರೂಪಾಯಿ ಕೊಡ್ತೀವಿ.
ಹ್ಞೂ
ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಒಂದು 20 ದಿವಸ 40 ದಿವಸ ರೆಸ್ಟ್ ಮಾಡಬೇಕು ಅಂದರೆ ಅವ್ರಿಗೆ 21,000 ರೂಪಾಯಿ ನಾವು ಕೊಡ್ತೀವಿ ಸರ್.
ಹ್ಞೂ ಈಗ ದುರದೃಷ್ಟವಶಾತ್ ಅವರಿಗೆ ಸಾವು ಸಂಭವಿಸ್ತು ಅಥವಾ ಕೈಕಾಲು ಅಂಗವಿಕಲತೆ ಆಯಿತು ಅಥವಾ ಒಂದು ವಾರದ ಮಟ್ಟಿಗೂ ಅಥವಾ ಒಂದು ತಿಂಗಳ ಮಟ್ಟಿಗೆ ಚಿಕಿತ್ಸೆ ಬೇಕು ಅಂದಾಗ ಏನೇನು ದಾಖಲೆಗಳನ್ನು ನಿಮ್ಗೆ ಕೊಡಬೇಕು ಅವರು?
ಮೆಡಿಕಲ್ ಟ್ರೀಟ್ಮೆಂಟ್ ಬಿಲ್ಸ್ ಎಲ್ಲ ಕೊಡಬೇಕಾಗುತ್ತೆ ಸರ್.
ಹ್ಞೂ
ವೆರಿಫೈ ಮಾಡಿ ನಾವು ಅವ್ರಿಗೆ ಎಲಿಜಿಬಿಲಿಟಿ ಅಮೌಂಟ್ ಎಲ್ಲ ಸ್ಯಾಂಕ್ಷನ್ ಮಾಡಿಸ್ತೀವಿ ಸರ್.
ಈಗ ಈ ಥರ ಒಂದು ಅಪಘಾತ ಆದಾಗ ಅಥವಾ ಒಂದು ಸಾವು ಸಂಭವಿಸಿದಾಗ ನಿಮಗೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂದ್ಕೊಳ್ಳಿ. ಕೊಟ್ಟಿದ್ದಾದ ಮೇಲೆ ಎಷ್ಟು ದಿನಕ್ಕೆ ನೀವು ಅವ್ರಿಗೆ ಕೊಡಬೇಕಾದಂಥ ಒಂದು ಹಣವನ್ನು ನೀವು ಸಂದಾಯ ಮಾಡ್ತೀರಾ?
ಸುಮಾರು 10 ದಿವಸದಿಂದ 15 ದಿವಸ ಒಳಗಡೆ ಕೊಡ್ತೀವಿ ಸರ್.
ಹಾಂ ಹಾಂ. ಈಗ ಒಬ್ಬ ತರಬೇತಿದಾರ ಬೇರೆ ಬೇರೆ ಕಂಪನಿಗಳಲ್ಲಿ ವಿಮೆಯನ್ನು ಪಡೆದಿರ್ತಾರೆ, ಜೀವ ವಿಮೆ ಆಗಿರಬಹುದು, ಬೇರೆ ಬೇರೆ ಥರದ ವಿಮೆಗಳನ್ನು ಪಡ್ಕೊಂಡಿರ್ತಾರೆ ಅಂದ್ಕೊಳ್ಳಿ. ಬೇರೆ ವಿಮೆಯಿಂದ ಅವರು ಸವಲತ್ತನ್ನು ಪಡೆದುಕೊಂಡು ಕೇರ ಸುರಕ್ಷಾ ವಿಮೆಯಲ್ಲಿ ಕೂಡ ಅವ್ರಿಗೆ ಏನೇನು ಸೌಲಭ್ಯ ಸಿಗಬೇಕು ಅದು ಕೂಡ ಸಿಗುತ್ತೆ.
ಸಿಗುತ್ತೆ ಸರ್, ಸಂಬಂಧ ಇಲ್ಲ ಸರ್, ಕೊಡ್ತೀವಿ, ಅದೇನೇನು ತೊಂದರೆ ಇಲ್ಲ ಸರ್.
ಬೇರೆ ವಿಮೆಗೆ ಇದಕ್ಕೆ ಸಂಬಂಧ ಇಲ್ಲ. ಹಾಂ ಹಾಂ ಹಾಂ. ನಿಮ್ಮಲ್ಲಿ ಈಗ ಹಲೋ ನಾರಿಯಲ್ ಎನ್ನುವಂಥ ಒಂದು ಕಾಲ್ ಸೆಂಟರ್ನ ನೀವು ಓಪನ್ ಮಾಡಿದ್ದೀರಾ. ಏನು ಈ ಒಂದು ಹಲೋ ನಾರಿಯಲ್ ಕಾಲ್ ಸೆಂಟರ್ನ ಉದ್ದೇಶ ಏನಿದೆ?
ಹಲೋ ನಾರಿಯಲ್ ಉದ್ದೇಶ ಸರ್, ಈ ತರಬೇತಿ ತಗೊಂಡಿರೋರು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ರೈತರಿಗೆ ಕಾಯಿ ಕೊಡಬೇಕು, ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಕೊಡಬೇಕು ತೆಂಗಿನ ಮರಕ್ಕೆ, ಆ ಟೈಮಲ್ಲಿ ಅವರು ಕಾಲ್ ಸೆಂಟರ್ ಕಾಲ್ ಮಾಡಿದರೆ ಆಲ್ರೆಡಿ ಟ್ರೈನಿಂಗ್ ತಗೊಂಡಿದ್ರಿಲ್ವಾ, ಅವ್ರ ನಂಬರ್ ಕೊಟ್ಬಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ತೀವಿ ಸರ್.
ಹ್ಞೂ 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 ಹ್ಞೂ
ಅದರಿಂದನೂ ಅಮೌಂಟು ಸಂಪಾದನೆ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಈ ಒಂದು ಹಲೋ ನಾರಿಯಲ್ ಕಾಲ್ ಸೆಂಟರ್ನ ಸಂಖ್ಯೆ ಏನಿದೆ ನಿಮ್ಮಲ್ಲಿ ತಿಳಿಸಿ.
0484 2377266. ಮತ್ತೊಂದು ನಂಬರು 080 265 93750.
ತರಬೇತುದಾರರು ಅಥವಾ ತೆಂಗು ಬೆಳೆಗಾರರು ನಿಮ್ಮನ್ನು ಸಂಪರ್ಕ ಮಾಡಬೇಕು ಅನ್ನೋದಾದರೆ ಕಾಲ್ ಸೆಂಟರ್ನ ಸಂಖ್ಯೆ ಹೀಗಿದೆ: 0484 2377266. ಇನ್ನೊಂದು ನಿಮ್ಮ ಪ್ರಾದೇಶಿಕ ಕಚೇರಿಯ ಸಂಖ್ಯೆ 080 2659 3759. ಈ ಸಂಖ್ಯೆಗಳಿಗೆ ಕರೆ ಮಾಡಿ ನಿಮ್ಮನ್ನು ಸಂಪರ್ಕ ಮಾಡಬಹುದು. ಧನಶೇಖರ್ ಅವರೇ, ಇದುವರೆಗೆ ತೆಂಗಿನ ಮರದ ಮಿತ್ರರು ಅಂದರೆ ಫ್ರೆಂಡ್ಸ್ ಆಫ್ coconut ಟ್ರೀ ಹಾಗೂ ಕೇರ ಸುರಕ್ಷಾ ವಿಮಾ ಈ ವಿಷಯಗಳ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಇದುವರೆಗೆ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿಯ ಕರುನಾಡ ಕಲ್ಪವೃಕ್ಷ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ತೆಂಗಿನ ಮರದ ಮಿತ್ರರು, ಫ್ರೆಂಡ್ಸ್ ಆಫ್ coconut ಟ್ರೀ ಹಾಗೂ ಕೇರ ಸುರಕ್ಷಾ ವಿಮೆ ಕುರಿತು ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಪ್ರಾದೇಶಿಕ ಕಾರ್ಯಾಲಯದ ಹಿರಿಯ ಕ್ಷೇತ್ರ ಅಧಿಕಾರಿ ಜಿ ಧನಶೇಖರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಕಾರ್ಯಕ್ರಮ ನಿರ್ವಹಣೆ ಕೃಷ್ಣಪ್ಪ ಕೆವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani Bengaluru ಕೇಂದ್ರದ ಕೊಡುಗೆ.